Audio Jungle. Audio Jungle.
ಶ್ರೀ ಸಿದ್ದರಾಮೇಶ್ವರ ಶ್ರವಣ ದೋಷ ಕಿವುಡ ಮತ್ತು ಮೂಕ ಮಕ್ಕಳ ವಸತಿ ಶಾಲೆಗೆ ಸಚಿವ ವಿ ಸೋಮಣ್ಣನವರು ಭೇಟಿ ನೀಡಿದರು. ಜೊತೆಗೆ JDLP ನಾಯಕರು ಸುರೇಶ್ ಬಾಬು ಸಿ ಅವರು ಆಗಮಿಸಿದ್ರು. ಮಕ್ಕಳು ಸಚಿವರಿಗೆ ಗುಲಾಬಿ ಹೂವನ್ನು ಕೊಟ್ಟು ಸ್ವಾಗತಿಸಿದರು. ಮುಂದಿನ ದಿನಗಳಲ್ಲಿ ಹೊಸ ಕಟ್ಟಡವನ್ನು ಕಟ್ಟಿಸಿಕೊಡ್ತೇನೆ ಅಂತ ಭರವಸೆ ನೀಡಿದರು. ಸ್ಥಳಕ್ಕೆ ಭೇಟಿ ನೀಡಿ ಶಾಲೆಯನ್ನು ಪರಿಶೀಲನೆ ನಡೆಸಿದರು. ಈ ಶಾಲೆ ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಶಾಸಕರಿಗೊಂದು ಮನವಿಯನ್ನು ನೀಡಲಾಯಿತು. ವರದಿ ಶ್ರೀರಂಗ.
ಚೂರಿಂದ ಬರೋಣ ನೀನು. ಅಣ್ಣ, ನೀನು ಚೂರಿಂದ ಬಂದ್ಬಿಡು ಹಂಗೆ.
ಸರಿ ಬನ್ನಿ, ಸರಿ ಬನ್ನಿ, ಬ್ರದರ್, ಸರಿ ಬನ್ನಿ.
ಫೋನ್ ಮಾಡಿದ್ರೆ ಎದ್ದೇಳಲ್ಲ, ಬರ್ತಾ ಇದೆ.
ಏನ್ರಿ ಮಾಸ್ಟರ್, ಯಾವ್ದು ಇವಾಗ ನೀವು ಕೇಳಿದವ ಯಾರೋ ಅವ್ರು ಬಂದಿದ್ದವರು ಅಲ್ಲಿ ಮಕ್ಳಿಗೆ ಕರ್ಕೊಂಡು ಅಲ್ಲಿ ಡಿ ಸಿ ಕಾಯ್ತಾವ್ರೆ. ಹೇಳಿ, ಏನಾಗ್ಬೇಕು ಹೇಳಿ. ನಿಮ್ಮ ಮಕ್ಳು ಇಲ್ಲೇ ಮನೆ ಕೊತ್ತಾರ?
ಬನ್ನಿ ಸರ್.
ಏನ್ ಬಿಲ್ಡಿಂಗ್ ಜಾಗ ಯಾರ್ದು? ಯಾರು ಬರ್ಕೊಟ್ಟಿದ್ದೀರಿ?
ನಮ್ಮ ತಂದೆಯವರ ಹೆಸರು.
ಒಂದು ನಿಮಿಷ ಸರ್, ಸ್ವಂತದ ಇದು ಸ್ವಂತದ್ದಾದ್ರೂ ಅದಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ
ಬರ್ರ, ಎಲ್ಲ ಮಕ್ಕಳೆಲ್ಲ ಬಂದ್ರ? ಏ ಮಕ್ಕಳು ಬಂದ್ರ?
ಈ ಜಾಗ ಯಾರ್ದು?
ಎಲ್ಲ ಪೂರ್ತಿ ಎಲ್ಲ ನಮ್ಮ ತಂದೆಯವರ.
ಸರ್ಕಾರ ಜಾಗ.
ಎಲ್ಲ ಕುತ್ಕೊಳ್ಳೋ, ಕುತ್ಕೊಳ್ಳೋ, ಕುತ್ಕೊಳ್ಳೋ. ಬೇಕು.
ಉಲ್ಟಾ ಉಲ್ಟಾ ಆಗ್ತಾ ಇದೆ.